ಹಲೋ.
ಅಕ್ಕನ್ ಹೇಳ.
ಯಾರಪ್ಪ ಅಕ್ಕನ್ನ?
ಏ, ನಿಮ್ಮ ಅಪ್ಪನ್ ತರ ವಾಯ್ಸ್ ಚೇಂಜ್ ಮಾತಾಡ್ಬಿಟ್ರೆ ನಿಮ್ಗೆ ಗೊತ್ತಾಗಲ್ಲ ಅನ್ಕೊಂಡಿದ್ಯಾ? ಎಲ್ಲ ಗಂಡು.
ಅಪ್ಪನ್ ತರ ವಾಯ್ಸ್ ಅಲ್ಲಪ್ಪ, ಅಪ್ಪನೇ ಮಾತಾಡ್ತಾ ಇರೋದು.
ಸಾರಿ ಸಾರಿ ಅಂಕಲ್.
ಓಕೆ, ಒಂದ್ ಸ್ವಲ್ಪ ಮನೆಗೆ ಬರ್ತೀಯನಪ್ಪ?
ಹಾ, ಸರಿ ಅಂಕಲ್, ಬರ್ತೀನಿ ಬರ್ತೀನಿ.
ಕುತ್ಕೋಬಾರಪ್ಪ.
ಹಾ.
ನಿನ್ನೆ ಬೆಳಗ್ಗೆ ಯಾವ್ದೋ ಹುಡುಗಿ ಫೋನ್ ಬಂತು, ಯಾರು ಅಂತ ಕೇಳಿದ್ಕೆ ಕಸ್ಟಮರ್ ಕೇರು ಅಂತ ಹೇಳ್ದ. ಆಮೇಲೆ ನೈಟು ಮನೆಗೆ ಬಂದಿಲ್ಲ, ಎಲ್ಲೋಗಿದ್ದ ಅಂತ ನಿನಗೇನು ಗೊತ್ತೇನಪ್ಪ?
ಓ, ಗೊತ್ತು ಗೊತ್ತು, ತುಂಬಾ SAFE ಆಗಿದ್ದ.
SAFE ಆಗಿದ್ರೆ ಫೋನ್ ಮಾಡಿದ್ರೆ ಫೋನ್ ಎತ್ತಾನೆ ಇರ್ಲಿಲ್ಲ.
ಅದ ಅವನು ಮೋರಿ ಕಾಲ್ ಎತ್ಕೊಂಡ್ಬಿಟ್ಟಿದ್ದ, ಹಂಗಾಗಿ ಫೋನ್ ಎತ್ತಕ್ಕಾಗ್ಲಿಲ್ಲ.
ಯಾಕಪ್ಪ ಎತ್ಕೊಂಡಿದ್ದ?
ಅದು ನಾರ್ಮಲ್ ಆಗಿ ಕುಡಿಯೋಕ್ಕಿಂತ ಸ್ವಲ್ಪ ಜಾಸ್ತಿ ಕುಡ್ದು, ಅದು ಬೇರೆ ಪ್ಯಾಂಟ್ ಬೇರೆ ಬಿಚ್ಚಾಕ್ಬಿಟ್ಟಿತ್ತಲ್ಲ, ಸ್ವಿಮ್ಮಿಂಗ್ ಪೂಲ್ ಅನ್ಕೊಂಡು ಮೋರಿಲ್ ಕಾಲ್ ಎತ್ಕೊಂಡ್ಬಿಟ್ಟಿದ್ದ ಅಂಕಲ್.
ಆಮೇಲೆ ಮತ್ತೆ ಮನೆಗೆ ಯಾಕಪ್ಪ ನೀವು ಕರ್ಕೊಂಡ್ ಬಂದಿದ್ದ ಅವನ್ನ?
ಅವನು ಎಬ್ಸಿ ಮನೆ ಕರ್ಕೊಂಬರೋಣ ಅನ್ನೋಷ್ಟ್ರಲ್ಲಿ ಸಿಗರೇಟ್ ತರಕ್ ಹೋಗ್ಬಿಟ್ಟಿದ್ದ.
ಸಿಗರೇಟು?
ಹ್ಞೂ, ಪಾಪ ಸಿಗರೇಟ್ ಎಲ್ಲ ಸೇದಲ್ಲ, ಅದನ್ನೆಲ್ಲ ಅದೇನು ಆರ್ಗಾನಿಕ್ ಸೊಪ್ಪು ಬರುತ್ತಲ್ಲ, ಅದರಲ್ಲಿ ತುರ್ಕಿ ಸೇರ್ತಾನಂತ.
ಅಯ್ಯೋ ದೇವ್ರೇ, ಆರ್ಗಾನಿಕ್ ಸೊಪ್ಪು. ಆಮೇಲೆ ಯಾಕಪ್ಪ ಕರ್ಕೊಂಡ್ ಬರ್ಲಿಲ್ಲ ಮನೆಗೆ?
ಅವನು ಕರೆಯೋಣ ಅಂತ ಹೋದೆ, ಅಷ್ಟ್ರಲ್ಲಿ ಅವ್ನ ಗರ್ಲ್ ಫ್ರೆಂಡ್ ಮೆಸೇಜ್ ಮಾಡಿದ್ಲು, ಓ ರೂಮ್ ಬುಕ್ ಆಗಿದೆ ಬಾ ಅಂತ. ಹೋಗ್ಬಿಟ್ಟ ಅಂಕಲ್ ಗಾಡಿ ತಗೊಂಡು. ತುಂಬಾ SAFE ಆಗಿದ್ದ.
ಶಿವ ಶಿವನೇ, ಓಯ್.
ಹ್ಮ್, ತುಂಬಾ SAFE ಆಗಿದ್ದ. ನಾನು ಬರ್ತೀನಿ.
ಅಯ್ಯೋ, ಹೋಗ್ಬಾರಪ್ಪ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ, ಸರು ನಾಷ್ಟ ಮಾಡಬೇಕು.
ಅಪ್ಪ, ನೀವು ಇಷ್ಟು ಒಳ್ಳೆಯವರು ಅಂತೇಳಿ ನನಗೆ ಗೊತ್ತೇ ಇರಲಿಲ್ಲ. ನಿಮ್ ಮನಸ್ಸು ಬಹಳ ದೊಡ್ಡದು. Thanks ಅಪ್ಪ. ದೊಡ್ಡ ಮನುಷ್ಯ, ನಿಮ್ಮ ಸ್ನೇಹಿತ ಅಂತೇಳಿ ನಾನು ತಿಳ್ಕೊಂಡಿದ್ದೆ. ಈಗ ತೋರಿಸ್ತೀನಿ ಆಟ, ಈಗ ನೋಡು.